ನುಗ್ಗಿಗೆ ಏನಂತಾರೆ ಸಂಸ್ಕೃತದಲ್ಲಿ ಬ್ರಹ್ಮವೃಕ್ಷ ಅಂತ ಕರೀತಾರೆ. ಹೂವು ಬಂತಂದರೆ ಆ ಹೂವು ಬರೋದಕ್ಕಿಂತ ಮುಂಚೆ ಎಲೆ ಹರಿಬೇಕು.
ಹೂವು ಬರೋದಕ್ಕಿಂತ ಮುಂಚೆನೇ ಎಲೆ ಇರ್ಬೇಕು ಸರ್.
ಹಾಂ ಹಾಂ ಹೂವು ಈ ಪ್ಲಾಟ್ ಏನಿದೆಯಲ್ಲ, ಈ ಪ್ಲಾಟು ಕಾಯಿಗೆ ಬಿಟ್ಟಿರ್ತೀನಿ ನಾನು.
ಹ್ಞೂ ಸರ್. ಕಾಯಿರಿ ಸರ್.
ಹಾಂ,
ಸರ್ ಕಾಯಿನ ಮಾ ಅದನ್ನು ಅದೇ ಥರನ ಮಾ ಹ್ಞೂ ಸರ್.
ಕಾಯಿ ಮಾರಾಟ ಮಾಡಲ್ಲ. ಕಾಯಿಯಿಂದ ಬೀಜ ತಕ್ಕೋತೀನಿ ಒಣಗಿದ ಮೇಲೆ.
ಹಾಂ,
ಬೀಜದಿಂದ ಬೀಜದ ಎಣ್ಣೆ, ನುಗ್ಗೆ ಎಣ್ಣೆ. ಜಗತ್ತು ಅತಿ ಕಾಸ್ಟ್ಲಿ ಇರೋ ಜಗತ್ತಿನಾಗ ಅಂದರೆ ನುಗ್ಗೆ ಎಣ್ಣೆ ಬೀಜದ್ದು
ಬೀಜದ ಎಣ್ಣೆ ಸರ್. ಸರ್ ನುಗ್ಗೆ ಎಣ್ಣೆ ಅತ್ಯಂತ ಕಾಸ್ಟ್ಲಿ ಎಣ್ಣೆ ಸರ್.
ಇಡೀ ಜಗತ್ತಲ್ಲೇ.
ಬಿಡಿ ಯಪ್ಪರಿ.
ಅದು ಆರ್ಗ್ಯಾನಿಕ್, ನ್ಯಾಚುರಲ್ ಅಲ್ಲ. ನಾ ಹೇಳ್ತಿರೋದು ಆರ್ಗ್ಯಾನಿಕ್ ಸರ್ಟಿಫೈಡ್.
ಹ್ಞೂ ಹ್ಞೂ
ನಮ್ಮದು ಜಪಾನ್ ಸರ್ಟಿಫೈಡ್ ಇದೆ. ಕನಿಷ್ಠ ಕನಿಷ್ಠ ಅಂದ್ರೆ ನಾವೊಂದು ಹದಿನೆಂಟು ಸಾವಿರ ರೂಪಾಯಿಗೆ ಒಂದು ಕೆ ಜಿ ಕಳಿಸ್ತೀವಿ.
ಹದಿನೈದು ಸಾಕಷ್ಟು ಬೆಳೀತು ಸರ್ ನಮ್ಮ ಉತ್ತರ ಕನ್ನಡದಾಗ ಹೆಚ್ಚು ಹೆಚ್ಚು
ಗೊತ್ತಾ, ಬೇವಿನ ಗಿಡದಕ್ಕೂ ಎಲೆಗೂ ಒಣಗಿದ ಎಲೆಗೂ ಬೆಲೆ ಇದೆ.
ಸರ್.
ಇಲ್ಲಿ ಯಾರು ಹಾಂ ಈಗ ನಾವು ತೊಗೊಂಡೆ ಅಂತ ತಿಳ್ಕೊಳ್ಳಿ, ವ ಎಲೆ ನೀವು ಹರ್ಕೊಂಬಂದು ಒಣಗಿಸ್ಕೊಟ್ರೆ ಅಂದರೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕೆ ಜಿ, ಇಪ್ಪತ್ತರಿಂದ ಇಪ್ಪತ್ತೈದು.
ಬೇವಿನ ಒಣಗಿದ ಎಲೆಗೂ ಬೆಲೆ ಸರ್. ಹ್ಞೂ ಸರ್. ಹ್ಞೂ ಸರ್. ಇಪ್ಪತ್ತೈದು ರೂಪಾಯಿ ಪರ್ ಕೆ ಜಿ ಸರ್. ಸರ್ ಬೇವಿನ ಗಿಡದ ಎಲೆಗೆ ಸರ್.
ಹಾಂ, ಈಗ ಹುಳ ಬಿದ್ದಿರಬಾರ್ದು.
ಹಾಂ ಸರ್.
ಆಮೇಲೆ ಅದೊಂದು ಹೇಳ್ತೀನಿ, ಪಕ್ಕ ಹಸಿರು ಇರ್ಬೇಕು ಒಣಗಿದ ಮ್ಯಾಗ. ಅವು ಇಲ್ಲ ಅಂದ್ರೆ ನಾಸಿ ಕಲರಾಗಿ ಒಣಗಿ ಕೊಳೆತು ಬೂಸಿಟ್ಟು ಅಂಥವೆಲ್ಲ ಎಕ್ದಮ್ ಕ್ಲೀನಾಗಿರ್ಬೇಕು.
ಸರ್
ನುಗ್ಗೆನೇ ಔಷಧಿ, ದೊಡ್ಡ ಜಗತ್ತಲ್ಲಿ ಸಿಗ್ತಕ್ಕಂಥ ಒಂದು ಒಂದು ಔಷಧಿ ಅಂದ್ರೆ ನುಗ್ಗೆ ಗಿಡ.
ನುಗ್ಗೆ ಸರ್
ಅದರೊಳಗೆ ಏನದ ಮುನ್ನೂರಕ್ಕೂ ನೀವು ಜಾಸ್ತಿ ರೋಗಗಳನ್ನು ಕ್ಯೂರ್ ಮಾಡೋ ಶಕ್ತಿ ಇದೆ.
ಮುನ್ನೂರಕ್ಕೆ ಅದಕ್ಕೆ ಸರ್ ಕ್ಯೂರ್ ಮಾಡಿ ಸರ್.
ಹಾಂ, ಇದು ನಾನು ಹೇಳ್ತಾ ಇಲ್ಲ, ರಿಸರ್ಚ್ ಪೇಪರ್ಗಳು ಹೇಳ್ತಾ ಇದ್ದಾವೆ. ನಾವು ಟೆಸ್ಟ್ ಮಾಡೋದು ಒಂದು ಮೂವತ್ತು ನಲ್ವತ್ತು ಅಷ್ಟೇ. ಈ ಪಾರ್ಸಿ ಹೊಡಿತಿದಾರದ ಸ್ಟಾರ್ಟಿಂಗ್ ಸ್ಟೇಜ್ ಇರ್ತದೆ, ಹಾರ್ಟ್ ಬ್ಲಾಕ್ ಆಗಿರ್ತದೆ, ಬಿ ಪಿ ಜಾಸ್ತಿ ಆಗಿರ್ತದೆ, ಮಂಡಿ ನೋವಾಗಿರ್ತಾವ, ಕೈಕಾಲು ನಡುಗ್ತಿರ್ತಾವ, ಅಥವಾ ಕೂದಲ ಉದುರ್ತಿರ್ತಾವ, ಕಣ್ಣು ಮಂದ ಆತಿರ್ತಾವ, ಶುಗರ್ ಬಂದಿರ್ತದೆ.
ಹ್ಞೂ ಸರ್.
ಇಂಥವಕ್ಕೆಲ್ಲವಕ್ಕೂ ನಾರ್ಮಲ್ ಸಾಕದು.
ಎಲ್ಲವಕ್ಕೂ ಸರ್ ರಾಮಬಾಣ ರೀ,
ರಾಮಬಾಣ ಅನ್ನೋಕ್ಕಿಂತ ಜಾಸ್ತಿನೇ ಅದು. ಬ್ರಹ್ಮಬಾಣ ಅಂತ, ಇದಕ್ಕೆ ಬ್ರಹ್ಮವೃಕ್ಷ ಅಂತ ಕರೀತಾರೆ.
ಬ್ರಹ್ಮಬಾಣ ಸರ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾವರ್ಗಿ ಗ್ರಾಮದ ನಂದಿ ಆರ್ಗೋ ಫಾರ್ಮ್ ಹೌಸ್ನಲ್ಲಿದ್ದೀನಿ. ಇಲ್ಲೇನು ವಿಶೇಷಪ್ಪ ಅಂತಂದ್ರೆ, ಇವತ್ತು ರೈತರು ನಾವು ಏನೇನೋ ಬೆಳಿತೀವಿ ಅಂದ್ರೆ ಆರ್ಗ್ಯಾನಿಕ್ ಆಗಿ ಬೆಳಿತೀವಿ, ಸಾವಯವ ಮತ್ತು ಸಹಜ ಕೃಷಿಯಲ್ಲಿ ನಾವು ಸಾಕಷ್ಟು ಬೆಳೆಗಳನ್ನು ಬೆಳಿತೀವಿ. ಆ ಸಂದರ್ಭದಲ್ಲಿ ನಾವು ಮಾರ್ಕೆಟ್ ಇಲ್ಲ, ಮಾರ್ಕೆಟ್ ಯಾವ ಥರ ಮಾಡ್ಬೇಕಂತ ನಾವು ಭಾಳಷ್ಟು ಆ, ಒಂದಿಷ್ಟು ಗೊಂದಲದಲ್ಲಿರ್ತೀವಿ. ಆದ್ರೆ ಈ ಗೊಂದಲವನ್ನು ಇವತ್ತು ಒಬ್ಬ ಆ, ಸಾಮಾನ್ಯ ಅಸಾಮಾನ್ಯ ರೈತರಾಗಿ ಇವತ್ತು ಹೊರಬಂದು, ಅದಂದ್ರೆ ಇವತ್ತು ವಿದೇಶದಲ್ಲಿ ಲಂಡನ್ ಆಗಿರ್ಬೋದು, ದುಬೈ ಆಗಿರ್ಬೋದು, ಇವತ್ತು ಮಾರ್ಕೆಟ್ ಕಣ್ ಕಂಡ್ಕೊಂಡ್ರ. ಅದನ್ನು ಯಾವ ಬೆಳೆಯಪ್ಪ ಅಂದ್ರೆ ಪ್ರಮುಖವಾಗಿ ನುಗ್ಗೆ ಬೆಳೆ. ಆ ನುಗ್ಗೆ ಬೆಳೆಯನ್ನು ಆರ್ಗ್ಯಾನಿಕ್ ಆಗಿ ಬೆಳೆದು ಅದನ್ನು ಅವರು ಪೌಡ್ರ್ ಮಾಡಿ ಮತ್ತು ಅವುಗಳನ್ನು ಆಯಿಲ್ ತೆಗೆದು ಆ, ಬೀಜದಿಂದ ಇವುಗಳನ್ನು ಮಾರ್ಕೆಟ್ ಅವರು ಮಾಡ್ಕೊಂಡಾರ. ಯಾವ ಥರ ಮಾಡ್ತಾರ ಮತ್ತು ಅದು ಅವರ ಅನುಭವವನ್ನು ಇವತ್ತು ನಾವು ಅವ್ರ ಜೊತೆಗೆ ಆ, ಕೇಳ್ಕೊಂತ ಹೋಗೋಣ.
ಎಲೆಗೂ ಒಣಗಿದ ಎಲೆಗೂ ಬೆಲೆ ಇದೆ.
ಸರ್ ಬೇವಿನ ಒಣಗಿದ ಎಲೆಗೂ ಬೆಲೆ ಸರ್.
ಇಲ್ಲಿ ಯಾರು ಹಾಂ ಈಗ ನಾವು ತೊಗೊಂಡೆ ಅಂತ ತಿಳ್ಕೊಳ್ಳಿ, ವ ಎಲೆ ನೀವು ಹರ್ಕೊಂಬಂದು ಒಣಗಿಸ್ಕೊಟ್ರಿ ಅಂದರೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕೆ ಜಿ, ಇಪ್ಪತ್ತರಿಂದ ಇಪ್ಪತ್ತೈದು.
ಹ್ಞೂ ಸರ್. ಹ್ಞೂ ಸರ್. ಇಪ್ಪತ್ತೈದು ರೂಪಾಯಿ ಪರ್ ಕೆ ಜಿ ಸರ್. ಸರ್ ಬೇವಿನ ಗಿಡದ ಎಲೆಗೆ ಸರ್.
ಹಾಂ, ಈಗ ಹುಳ ಬಿದ್ದಿರಬಾರ್ದು.
ಹಾಂ ಸರ್.
ಆಮೇಲೆ ಅದೊಂದು ಹೇಳ್ತೀನಿ, ಪಕ್ಕ ಹಸಿರು ಇರ್ಬೇಕು ಒಣಗಿದ ಮ್ಯಾಗ. ಅವು ಇಲ್ಲ ಅಂದ್ರೆ ನಾಸಿ ಕಲರಾಗಿ ಒಣಗಿ ಕೊಳೆತು ಬೂಸಿಟ್ಟು ಅಂಥವೆಲ್ಲ ಎಲ್ಲ ಎಕ್ದಮ್ ಕ್ಲೀನಾಗಿರ್ಬೇಕು.
ಸರ್ ನಿಮ್ಮ
ಓ ಈಗ ಇಂಡಿಯಾದಲ್ಲಿ ನೋಡಿ ತರ್ಟೀನ್ ಸ್ಪೀಸೀಸ್ ಅಂತಾರೆ, ಹದಿಮೂರು ವೆರೈಟಿ ಜಗತ್ತಲ್ಲಿರೋದು.
ನಮ್ಮ ಜಗತ್ತಿನಲ್ಲಿ ಇರೋದು ಹದಿಮೂರು ವೆರೈಟಿ.
ಹದಿಮೂರು ವೆರೈಟಿ ಅಂತ ಹೇಳಿದ್ದಾರೆ ಸೈನ್ಸಲ್ಲಿ ಎಲ್ಲೋ.
ಹ್ಞೂ ಸರ್.
ಅದರಲ್ಲಿ ನಾಲ್ಕು ವೆರೈಟಿ ನಮ್ಮ ಇಂಡಿಯಾದಲ್ಲಿದ್ದಾವೆ ಗಿಡಗಳು.
ನಮ್ಮ ಇಂಡಿಯಾದಾಗ ಇರೋದು ನಾಲ್ಕು ವೆರೈಟಿ.
ನಾಲ್ಕು ವೆರೈಟಿ ಅಂದರೆ ನಾಲ್ಕು species.
ಹ್ಞೂ
Moringa oleifera, Moringa acacia, Moringa ಇನ್ನೊಂದು ಒಂದು ನಾಲ್ಕು ವೆರೈಟಿ ಇಲ್ಲಿ ಇಂಡಿಯಾದಾಗ ಅವ.
ಹ್ಞೂ
ನಾವು ಜಾಸ್ತಿ ಯೂಸ್ ಮಾಡ್ತಾ ಇರೋದು ಮೊರಿಂಗಾ ಒಲಿಫೆರಾ. ಇಂಡಿಯಾದಲ್ಲಿ ಏಯ್ಟಿ ಪರ್ಸೆಂಟ್ ಮೊರಿಂಗಾ ಒಲಿಫೆರಾನೇ ಇರೋದು.
ಹ್ಞೂ ಹ್ಞೂ
ನಾವು ಬೇರೆ ನುಗ್ಗಿನ ನೋಡೇ ಇಲ್ಲ ಇವತ್ತಿನವ್ರಿಗೆ, ಹೌದಿಲ್ಲ ರೀ. ಈ ದುಬೈದಾಗ ಒಂದು ಒಂದು ವೆರೈಟಿ ಇದೆ, ಅದು ಬೇರೆ.
ಹೌದು ಸರ್. ಹ್ಞೂ
ಅದು ಹಾವು, ಆ ಎಲೆಗಳು ಸಮೇತಿಗೆ ಹಾವು ಇದ್ದಂಗೆ ಇರ್ತಾವೆ, ಆ ವಿಚಿತ್ರ ಅದು, ಅದು ಒಂಥರ.
ಸರ್ ಎಲ್ಲಿನೇ ಹಾವು ಥರ ಇರುತ್ತೆ.
ಹಾಂ, ಅದು ನೋಡಿ ನನಗೆ ಆಶ್ಚರ್ಯ ಆಯಿತು. ಅವರು ಯಾಕಂದರೆ ಎಲ್ಲ ಜಗತ್ತಿನ ಎಲ್ಲ ಕಡೆ ಇದೆ, ಬೇರೆ ಬೇರೆ ವೆರೈಟಿಗಳು ಇವೆ. ಆದರೆ ನಮಗೆ ಗುರುತಿಸಿರೋದು ಹದಿಮೂರು, ಮತ್ತು ಅದರೊಳಗೆ ನಾವು ಬೆಳೀತಾ ಇರೋದು P K M one.
P K Mon sir.
ಇದು ಪೆರಿಯಕುಲಂ ಯೂನಿವರ್ಸಿಟಿ ಅವರು ತೇಣಿ ಅವರು ಮಾಡಿರ್ತಕ್ಕಂಥದ್ದು. ಕೊಚ್ಚಿ ಒಂದೆರಡು ಮೂರು ಫಿಶನ್ನು ಒಂದು ಡ್ರಮ್ಮಲ್ಲಿ ಸಣ್ಣಗೆ ಮಾಡಿ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಬೆಲ್ಲ ಹಾಕಿ ಒಂದಿಷ್ಟು ನೀರು ಹಾಕಿ ಇಟ್ಬಿಡ್ರಿ ಒಂದು ವಾರ.
ಹ್ಞೂ ಸರ್. ಹಾಂ ಹ್ಞೂ
ಒಂದು ವಾರ ಹದಿನೈದು ಹತ್ತು ದಿವಸ ಹದಿನೈದು ಇಪ್ಪತ್ತು ದಿವಸ ಹಾಕಿದ ಮೇಲೆ ಅದನ್ನ ತೆಗೆದು ಫಿಲ್ಟ್ರ್ ಮಾಡಿ ನೀವು ಡ್ರಿಪ್ಪಲ್ಲಿ ಬಿಡ್ರಿ ನೀವು.
ಸರ್ ಏನು ಲಿಮಿಟೇಷನ್ ಇಷ್ಟ ಬಿಡಬೇಕಂತ ಏನು?
ಎಲ್ಲ ಐತೆ, ಲಿಮಿಟ್ ಇರುತ್ತೆ.
ಹಾಂ ಹಾಂ
ನೀವೇನು ಒಂದು ಲೀಟ್ರಿಗೆ ಐದು ಎಮ್ ಎಲ್ ಹಾಕಿಬಿಟ್ರೆ ಸಾಕು.
ಒಂದು ಲೀಟ್ರಿಗೆ ಐದು ಎಮ್ ಎಲ್ ಸರ್
ಆಯ್ತು ವಾಟ್ರಿಗೆ. ಆ ಥರ ಪೋರ್ಷನಲ್ಲಿ ಸ್ಪ್ರೇ ಮಾಡಿದ್ರೂ ಬರ್ತದೆ ಗಿಡಕ್ಕೆ.
ಹ್ಞೂ
ನೀವು ಗೊಬ್ಬರ ಅಷ್ಟು ಚೆನ್ನಾಗಿ ಗಿಡ ಬೆಳೀತಿ, ಎಂಥ ಗಿಡ ಸಾಯ್ತದಂದ್ರೂ ಬರುತ್ತೆ, ಸಾಯ್ತದಂದ್ರೂ ಬರುತ್ತೆ.
ಎಂಥ ಗಿಡ ಸಾಯ್ತೈತೆ ಅಂದರೂ ಬರುತ್ತೆ ಸರ್. ಅದ್ರಾಗ ಏನು ಯಥೇಚ್ಛಾಗಿ ಏನು ಸಿಗ್ಬೋದು ಸರ್?
ನೋಡಿ, ನೀವು ಬೆಲ್ಲ ಹಾಕಿರ್ತೀರ, ಬೆಲ್ಲದಲ್ಲಿ ನಿಮ್ಗೆ ಎಲ್ಲವೂ ಮ್ಯಾಗ್ನೀಷಿಯಮ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ.
ಹ್ಞೂ
ಹಾಂ, ಮತ್ತು ನಿಮ್ಗೆ ಫಿಶಲ್ಲಿ ಹೈಯೆಸ್ಟ್ ಪ್ರೋಟೀನ್ ಇರುತ್ತೆ, ಅಮಿನೋ ಆ್ಯಸಿಡ್ಸ್ ಇರ್ತವೆ. ಇವೆಲ್ಲವೂ ಬೇಕಾಗಿದ್ದು ಮನುಷ್ಯನಿಗೆ ದೇಹಕ್ಕೆ. ಅದೇ ಥರ ಗಿಡಕ್ಕೂ ಕೆಲವೊಂದು ಬೇಕು. ಒಮೆಗಾ ತ್ರೀ ಇರುತ್ತೆ, ಒಮೆಗಾ ಸಿಕ್ಸ್ ಇರುತ್ತೆ, ಒಮೆಗಾ ನೈನ್ ಇರುತ್ತೆ. ಅದು ಅದಕ್ಕಾಗಿಯೇ ಮೇನ್ ಎಣ್ಣೆ ತೊಗೊಳ್ಳೋದು. ಒಮೆಗಾ ಕಾಂಟೆಂಟ್ ಇರುತ್ತಲ್ಲ, ಭಾಳ ಇಂಪಾರ್ಟೆಂಟ್. ಅದಕ್ಕೆ ಅದನ್ನು ಮಾಡಿ ಕೊಟ್ಟಾಗ ನಿಮ್ಗೆ ಏನತ್ತೆ, ಗಿಡಕ್ಕೆ ಸಿಗ್ಲಾರ ಸಿಕ್ಕಾಗ ಏನು ಮಾಡುತ್ತದು, ಏ ಇವ್ರು ಹೊಲ್ದಾಗಿದ್ರೆ ಏನೂ ಸಿಗ್ತಾ ಇರಲ್ಲಪ್ಪ ನನಗೆ, ಇದೇನೋ ಹೊಸದು ನನಗೆ ಬೇಕಾಗಿದ್ದೆ ಕೊಡ್ತಾ ಇದ್ದಾರೆ
ಹ್ಞೂ ಅಂದ್ರೆ ಅದಕ್ಕೆ ಬೇಕಾದ ಅವಶ್ಯಕತೆ ಅನುಸಾರ ಸಿಕ್ತಪ್ಪ ಅಂದ್ರೆ ಅದು ಸಾಯುವಂಥ ಗಿಡನ ನಮ್ಮ ಫಲ ಕೊಡುತ್ತೆ ಸರ್.
ಬರುತ್ತೆ. ಬರ್ರಿ, ಸ್ವಲ್ಪ ಒಂದೇ ಒಂದು ಐವತ್ತು ಮಾವಿನ ಹಣ್ಣಿನ ಗಿಡ, ಒಂದು ಹತ್ತು ಪೇರಿನ ಗಿಡ, ಹತ್ತು ಸೀತಾಫಲ ಗಿಡ, ಒಂದು ಐದು ನೀರ್ಲೆಹಣ್ಣಿನ ಗಿಡ, ಒಂದು ಐದು ಹಲಸಿನ ಹಣ್ಣಿನ ಗಿಡ, ಐದು ಒಂದು ಹುಂಚಿಕಾಯಿ ಗಿಡ, ಐದು ಆಮ್ಲ ಗಿಡ, ಈ ಥರ ಒಂದಿಷ್ಟು ಮನೆ ನಿಮ್ಗೆ ಏನಪ್ಪ ಔಷಧಿ ಬೇಕು ಬಾಡಿಗೆ.
ಇದರೊಳಗೆ ಕನಿಷ್ಠ ಅಂದರೆ ನೀವು ದಶಪರ್ಣಿ ಅಂದರೆ ಹತ್ತು ಎಲೆಗಳನ್ನು ನೀವು ಹಾಕ್ತೀರ, ಒಂದು ವಾರ ನೀರಲ್ಲಿಟ್ಟು ಕೊಳಸ್ತೀರ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನು ಆಮೇಲೆ ಸ್ವಲ್ಪ ಗೋಮೂತ್ರ ಹಾಕಿ ಅದನ್ನು ತೆಗೆದ್ಬಿಟ್ಟು ನೀವು ಫಿಲ್ಟ್ರ್ ಮಾಡಿಕೊಂಡು ನೀವು ಈ ಪೆಸ್ಟಿಸೈಡ್ಗಳಿಗೆ ಹೊಡೆಯೋ ಸಲುವಾಗಿ ಇದನ್ನ ಯೂಸ್ ಮಾಡ್ಕೋಬೋದು. ಇದು ನ್ಯಾಚುರಲ್ ಆಗಿ ನಿಮ್ಮ ಹೊಲದಲ್ಲಿ ಏನೇನು ಸಿಗುತ್ತೆ ಎಲ್ಲ. ಈಗ ಒಂದು ಸೀತಾಫಲ ಎಲೆ ಸಿಗುತ್ತವೆ, ಪೇರು ಎಲೆ ಸಿಗುತ್ತೋ, ಮತ್ತು ಹೊಂಗೆ ಮರ ಸಿಗುತ್ತೋ, ಇಲ್ಲಿ ದಪ್ಪಂದ ಎಲೆಗಳಿದೆಲ್ಲ ಎಕ್ಕಿ ಗಿಡ ಎಕ್ಕಿ ಗಿಡ ಸಿಗುತ್ತೋ, ಇವನ್ನೆಲ್ಲವನ್ನು ಸೇರಿಸಿ ನೀವೇನು ಮಾಡಬೇಕು, ಒಂದು ವಾರ ಒಂದು ಡ್ರಮ್ಮಲ್ಲಿ ಹಾಕಿ ಕೊಳಿಡ್ಬೇಕು
ಹ್ಞೂ ಸರ್. ಒಂದು ವಾರ ಸರ್.
ಒಂದು ವಾರ.
ದಶಪರ್ಣಿಕ ರೆಡಿ ಆಗುತ್ತೆ ಸರ್.
ಹಾಂ, ಈಗ ಇಲ್ಲಿ ಇಲ್ಲೊಂದು ಲಕ್ಕಿ ಗಿಡ ಅಂತ ಇದೆ, ಹನುಮಾನ್ ದೇವರಿಗೆ ನಾವು ಆಂಜನೇಯನಿಗೆ ಏರಿಸ್ತೀವಲ್ಲ, ಇದು ಇದು ಔಷಧಿ ಗಿಡ ಇಲ್ಲಿದೆ ಅಲ್ಲ, ಇಲ್ಲಿದೆ ಅಲ್ಲ ಎರಡು ಇಲ್ಲಿದೆ ಅಲ್ಲ, ಅದು ಕೆಂಪಗೆ ಬರುತ್ತೆ ಹೂವು, ಈ ಕಡೆ ಒಳಗಡೆ ಇದೆ ನೋಡಿ, ಅದರ ಸ್ಮೆಲ್ಲನ್ನು ಹಂಗೆ ಇರುತ್ತೆ, ಬಿಲ್ಲು ಪತ್ರಿ ಥರ ಇರುತ್ತೆ ಅದು.
ಹ್ಞೂ ಸರ್. ಹ್ಞೂ
ಇದು ಇಲ್ಲಿದೆ. ಯಾವುದು ನೀವು ಬೇವಿನ ಎಲೆ ಇಂಪಾರ್ಟೆಂಟು. ಒಂದು ನಿಮ್ಮ ಸಾಕಷ್ಟು ಬೇವಿನ ಗಿಡಗಳಿವೆ.
ಸರ್. ಯಾವ ಥರ ಕ್ಲೀನ್ ಮಾಡ್ಬೋದು ರೀ?
ಇಲ್ಲಿ ಎಲ್ಲಿ ನೀವು ಕರಿಬೇವು ಹರ್ದಂಗೆ ಅರಿಬೇಕು, ತಾಡಪಲ್ಲ ಹಾಕ್ಬೇಕು, ಹಾಸ್ಬೇಕು, ಅದ್ರ ಮ್ಯಾಗ ಹಾಕ್ಬಿಡ್ಬೇಕು.
ಹಾಂ ರೀ.
ಬಿಸ್ಲಿಗೆ ತಾನೇ ಒಣಗ್ತದೆ.
ಬಿಸಿಲಿಗೆ ಒಣಗಿಸಿದ್ರೆ ನಡೀತು ಸರ್.
ಬಿಸಿಲಿಗೆ ಒಣಗಿಸ್ಬೋದು, ಯಾಕಂದ್ರೆ ಅದು ಹಾಡಿರ್ತದೆ ಎಲೆ, ನುಗ್ಗಿ ಥರ ಅಲ್ಲ, ಅದು ಜಲ್ದಿ ಸುಟ್ಟೋಗೋದಿಲ್ಲ.
ಹಾಂ ಹಾಂ
ಅದಕ್ಕೂ ಬೆಲೆ ಇದೆ. ಆದರೆ ನಾನೊಂದು ಬ್ಯಾಗ್ನಾಗ ಒಂದು ನೂರು ಕೆ ಜಿ ಹಿಡ್ಕೊಂಬಂದೆ, ಇಲ್ಲ ಒಂದು ಐವತ್ತು ಕೆ ಜಿ ಹಿಡ್ಕೊಂಬಂದೆ ತೊಗೊಳಲ್ಲ.
ಹ್ಞೂ ಹ್ಞೂ ಸರ್.
ಮಿನಿಮಮ್ ಒಂದು ಲೋಡ್, ಲಾರಿ ಲೋಡ್ ಆಗುತ್ತೆ.
ಒಂದು ಲಾರಿ ಲೋಡ್ ಆಗ್ಬೇಕು ಸರ್.
ನೀವು ಕೇಳಿದ್ರಲ್ಲ ಹತ್ತು ಹತ್ತು ಫೀಟಿಗೆ ಯಾಕೆ ಹಾಕಿದ್ರಿ ಸರ್, ಭಾಳ ಜಾಗ ವೇಸ್ಟ್ ಆಗುತ್ತಂತ.
ಹೌದು ಸರ್.
ವೇಸ್ಟ್ ಆಗಿದಾನೆ ಇಲ್ಲಿ?
ಸರ್
ಹಾಂ
ಭಾಳಷ್ಟು ಏನಿದೆ ಜಾಗನೇ ಇಲ್ಲ ಅನ್ನಂಗೆ ಆಗುತ್ತೆ ಸರ್ ಮತ್ತೆ.
ಹಾಂ, ಗಾಳಿ ಆಡಬೇಕು, ಸುತ್ತ ಬಿಸಿಲು ಬೀಳಬೇಕು. ಅದಕ್ಕೆ ಈಗ ಅದು ಅದು ಮೊನ್ನೆ ರೀಪ್ಲಾಂಟೇಷನ್ ಆಗಿರೋದು. ಅದರೊಳಗೆ ತೊಗರಿ ಹಾಕಿದ್ವಿ.
ಹ್ಞೂ ಸರ್.
ತೊಗರಿ ಹಾಕಿದಾಗ ಇಂಟರ್ ಕ್ರಾಪ್ ಮಾಡಿದ್ವಲ್ಲ, ತೊಗರಿ ತೆಗೆದ್ಮೇಲೆ ಆ ಗಿಡಗಳು ಅಲ್ಲಿ ಅಲ್ಲಿ ಮುರಿದೋದು ಅಂತ ಹೊಸ್ದಾಗಿ ಪ್ಲಾಂಟೇಷನ್ ಆಗಿದೆ. ಇಲ್ಲೆಲ್ಲ ಹಳೇದಿದು ಒಂದೇ ಒಂದೂವರೆ ವರ್ಷ ಆಯ್ತದೆ, ಎರಡು ವರ್ಷ.
ಹಳೆ ಪ್ಲಾಂಟ್ ಸರ್. ಇದು ಕಾಯಿಗೆ ಅಥವಾ ಬರೇ ಬರೀ ಎಲೆ ಸರ್?
ಎಲೆ ಎಲೆ ಇದು ಎಲೆ ಇದು.
ಸ್ವಲ್ಪ ಒಂದೇ ಒಂದು ಐವತ್ತು ಮಾವಿನ ಹಣ್ಣಿನ ಗಿಡ, ಒಂದು ಹತ್ತು ಪೇರಿನ ಗಿಡ, ಹತ್ತು ಸೀತಾಫಲ ಗಿಡ, ಒಂದು ಐದು ನೀರ್ಲೆಹಣ್ಣಿನ ಗಿಡ, ಒಂದು ಐದು ಹಲಸಿನ ಹಣ್ಣಿನ ಗಿಡ, ಐದು ಒಂದು ಹುಂಚಿಕಾಯಿ ಗಿಡ, ಐದು ಆಮ್ಲ ಗಿಡ, ಈ ಥರ ಒಂದಿಷ್ಟು ಮನೆ ನಿಮ್ಗೆ ಏನಪ್ಪ ಔಷಧಿ ಬೇಕು ಬಾಡಿಗೆ, ಅವನ್ನೆಲ್ಲ ಮನೆಗೆ ಬೇಕಾಗಿರೋದು ಹೊಲ ಇದ್ದಾಗ ಹಾಕೊಳ್ಳೋದ್ರಾಗ ಏನದ ಬಾರ್ಡ್ರಿಗೆ ಹಾಕ್ಕೋಬೋದು.
ಹ್ಞೂ ಹ್ಞೂ
ಇದನ್ನು ನಾವು ಸಪ್ರೇಟಾಗಿ ಮಾಡಿದ್ವಿ ಇದನ್ನು. ಮತ್ತು ಜೇನು ಕೃಷಿನೂ ಮಾಡ್ತೀವಿ ನಾವು. ಹಾಂ, ಜೇನು ಕೃಷಿನೂ ಮಾಡ್ತಾರೆ. ಮತ್ತು ಯಾಕಂದರೆ ಸಾಕಷ್ಟು ಇದಿರುತ್ತೆ. ಈ ಈ ಥರ ನೀವು
ಒಂದು ಸರ್ ಔಷಧಿ ವನ ಸರ್ ಇದೆಲ್ಲ ನಿಮ್ಮದು
ಔಷಧಿ ವನ ಅಂತ ಈ ನುಗ್ಗೆನೇ ಔಷಧಿ, ದೊಡ್ಡ ಜಗತ್ತಲ್ಲಿ ಸಿಗ್ತಕ್ಕಂಥ ಒಂದು ಒಂದು ಔಷಧಿ ಅಂದ್ರೆ ನುಗ್ಗೆ ಗಿಡ.
ನುಗ್ಗೆ ಸರ್.
ಅದರೊಳಗೆ ಏನದ ಮುನ್ನೂರಕ್ಕೂ ನೀವು ಜಾಸ್ತಿ ರೋಗಗಳನ್ನು ಕ್ಯೂರ್ ಮಾಡೋ ಶಕ್ತಿ ಇದೆ.
ಮುನ್ನೂರಕ್ಕೆ ಅದಕ್ಕೆ ಸರ್ ಕ್ಯೂರ್ ಮಾಡಿ ಸರ್.
ಹಾಂ, ಇದು ನಾನು ಹೇಳ್ತಾ ಇಲ್ಲ, ರಿಸರ್ಚ್ ಪೇಪರ್ಗಳು ಹೇಳ್ತಾ ಇದ್ದಾವೆ. ನಾವು ಟೆಸ್ಟ್ ಮಾಡೋದು ಒಂದು ಮೂವತ್ತು ನಲ್ವತ್ತು ಅಷ್ಟೇ. ಈ ಪಾರ್ಸಿ ಹೊಡಿತಿದಾರದ ಸ್ಟಾರ್ಟಿಂಗ್ ಸ್ಟೇಜ್ ಇರ್ತದೆ, ಹಾರ್ಟ್ ಬ್ಲಾಕ್ ಆಗಿರ್ತದೆ, ಬಿ ಪಿ ಜಾಸ್ತಿ ಆಗಿರ್ತದೆ, ಮಂಡಿ ನೋವಾಗಿರ್ತಾವ, ಕೈಕಾಲು ನಡುಗ್ತಿರ್ತಾವ, ಅಥವಾ ಕೂದಲ ಉದುರ್ತಿರ್ತಾವ, ಕಣ್ಣು ಮಂದ ಆತಿರ್ತಾವ, ಶುಗರ್ ಬಂದಿರ್ತದೆ, ಇಂಥವಕ್ಕೆಲ್ಲವಕ್ಕೂ ನಾರ್ಮಲ್ ಸಾಕದು.
ಹ್ಞೂ ಸರ್. ಎಲ್ಲವಕ್ಕೂ ಸರ್ ರಾಮಬಾಣ ರೀ.
ರಾಮಬಾಣ ಅನ್ನೋಕ್ಕಿಂತ ಜಾಸ್ತಿನೇ ಅದು, ಇದು ಬ್ರಹ್ಮಬಾಣ ಅಂತ. ಇದಕ್ಕೆ ಬ್ರಹ್ಮವೃಕ್ಷ ಅಂತ ಕರೀತಾರೆ
ಬ್ರಹ್ಮಬಾಣ ಸರ್. ಸರ್. ಬ್ರಹ್ಮವೃಕ್ಷ.
ಹ್ಞೂ ನುಗ್ಗಿಗೆ ಏನಂತಾರೆ ಸಂಸ್ಕೃತದಲ್ಲಿ? ಬ್ರಹ್ಮವೃಕ್ಷ ಅಂತ ಕರೀತಾರೆ. ಬೇಕು ವೇಸ್ಟ್ ಡಿಕಾಂಪೋಸರು, ಜೀವಾಮೃತ. ಈ ಸ್ಮೆಲ್ ಬರ್ತಾ ಇದೆ ಇಲ್ಲ, ಎಷ್ಟು ಚೆನ್ನಾಗಿದೆ.
ಹೌದು ಸರ್, ಹೌದು ರೀ. ಇಲ್ಲಿ ಬರೋದ್ರೆ ಬೇರೆನೇ ಬರುತ್ತೆ ಸರ್ ಅದು.
ಹಾಂ, ಯಾಕಂದ್ರೆ ಆ ಥರ ಸ್ಮೆಲ್ ಬಂದಾಗ ಕರೆಕ್ಟ್ ಅದ ಅಂತ ಅರ್ಥ.
ಹಾಂ ಹಾಂ
ಹಾಂ, ಈ ಹೊಸ ಏನೋ ಒಂದು ಆರ್ ಎನ್ ಡಿ ಮಾಡ್ತಾಯಿದ್ದಾರೆ ಕೃಷಿಯಲ್ಲಿ, ಅದಕ್ಕೆ ಕಟಿಂಗ್ ಮಾಡಿ ಏನೋ ಮಾಡಕತ್ತಾರೆ ಇವರು. ಓಕೆ, ಮಾವಿನ ಮಾವಿನ ಗಿಡಗಳು ಇವೆಲ್ಲ ವೆರೈಟೀಸ್ ಆಫ್ ಎಲ್ಲ ಥರ ಮಾವು, ಕೇಸರ್ ಇದೆ, ಬಾದಾಮಿ ಇದೆ, ಬೇನಿಶ್ ಇದೆ, ಎಲ್ಲವೂ ಇದೆ.
ಸರ್. ಎಲ್ಲ ಮಾವು
ನಮಗೇನು ಮನೆಗೆ ಆಗೋದ ಸಾಕು. ಬಟ್ ಇಷ್ಟು ಸ್ವೀಟ್ ಇರ್ತಾವಂದರೆ ಇಲ್ಲಷ್ಟು ಸ್ವೀಟ್ ಮ್ಯಾಂಗೋ ನಾನು ಎಲ್ಲಿ ಜಗತ್ತಲ್ಲೇ ತಿಂದೆ.
ಹ್ಞೂ ಅಂದ್ರೆ ನಿಮ್ಮ ತೋಟದಲ್ಲೇ ಬೆಳೆದದ್ದು ಸರ್.
ಅದು ಅಲ್ಲ, ಮಣ್ಣಿನ ಗುಣ ಆಗಿದೆ ಇಲ್ಲಿ. ಹ್ಞೂ,
ಇದಕ್ಕೆ ಈ ಥರ ಒಂದೊಂದು ಇದನ್ನು ಕ್ಯಾನೆಲ್ಲ ಹಾಕ್ತಾರೆ ಸರ್ ಹೋಗಿ.
ಅಂದರೆ ಈಗ ಇದ್ರ ಇದ್ರ ಮ್ಯಾಗ ಒಂದು ಆರ್ ಎನ್ ಡಿ ನಡೆದಿದೆ,
ಹಾಂ.
ಅದನ್ನು ಹಾಕಿದಾಗ ನಮ್ಗೆ ಎರೆಹುಳುಗಳು ಆಟೋಮೆಟಿಕ್ಕಾಗಿ ಜಾಸ್ತಿ ಆಗ್ತವೆ, ಸತ್ವಾಂಶ.
ಓ ಅಂದ್ರೆ ಒಂದು ಒಂದು ಇದನ್ನಷ್ಟೇ
ಇವೆಲ್ಲ ಗಿಡಗಳು ತೆಗೆಸಿದೆವು ಮೊನ್ನೆ, ಒಂದು ಒಂದು ಇಪ್ಪತ್ತು ಸಾವಿರ ಗಿಡ ಇದ್ದವು. ಹೆಂಗಂದ್ರೆ ಒಂಥರ ಊಟಿ ಊಟಿ ಬಂದಂಗೆ ಆಗ್ತಾಯಿತ್ತು. ಯಾಕಂದರೆ ಅವು ನೋಡಿ ಆ ಕಡೆ ಇಪ್ಪತ್ತು ಫೀಟ್ ಹೋಗಿದೆ, ಈ ಕಡೆ ಇಪ್ಪತ್ತು ಫೀಟ್ ಹೋಗಿದೆ, ಇಷ್ಟು ಹೊಲ ಹೋಯ್ತಾ.
ಇಪ್ಪತ್ತು ಫೀಟ್ ಹೋಗೈತೆ. ಹೌದು ಸರ್. ಹ್ಞೂ
ಒಂದು ಸಲ ಬೆಳೆದ್ವಿ, ತಕ್ಕೊಂಡ್ವಿ. ಈ ಸಲ ನಿಂಬೆ ಗಿಡ ಯಾವುದನ್ನ ಹಾಕೋಣ ಅಂತ, ಹಣ್ಣಿಗೆ ಹಣ್ಣಾಗಿರಬೇಕು. ತೆಂಗಿನ ಗಿಡ ನಿಂಬೆ ಗಿಡನ ಬಾರ್ಡ್ರಿಗೆ ಹಾಕ್ಬಿಟ್ರೆ ಆಯಿತು ಅಂತ.
ಸರ್ ಇದು ಎಷ್ಟು ಎಕರೆ ಸರ್?
ಇದು ಸ್ವಲ್ಪ ಅದು ಮೂವತ್ತು ಎಕರೆ ಆದಮೇಲೆ ಮತ್ತೆ ಇಷ್ಟು ಬಂದದ ಇದು.
ಸರ್ ಹರಿದಿಂದ ಮತ್ತೆ ವಾಪಸ್ ಎಲೆ ಸರ್.
ಈಗ ಒಂದು ಹತ್ತು ಹದಿನೈದು ದಿವಸ ಆಯ್ತೇನೋ ದ್ಯಾಮಣ್ಣ ಹರಿದು. ಹಾಂ, ಇಲ್ಲಿ
ಸರ್ ಈಗ ನಮ್ಮ ಕಡೆ ಎಲೆನ ಹರಿಯಲ್ಲ ನಾವು, ಬರೀ ಕಾಯಿ
ಹೂವು ಬಂತಂದರೆ ಆ ಹೂವು ಬರೋದಕ್ಕಿಂತ ಮುಂಚೆ ಎಲೆ ಹರಿಬೇಕು.
ಹೂವು ಬರೋದಕ್ಕಿಂತ ಮುಂಚೆನೇ ಎಲೆ ಹರಿಬೇಕು ಸರ್.
ಹಾಂ ಹಾಂ ಹೂವು ಈ ಪ್ಲಾಟ್ ಏನಿದೆಯಲ್ಲ, ಈ ಪ್ಲಾಟು ಕಾಯಿಗೆ ಬಿಟ್ಟಿರ್ತೀನಿ ನಾನು.
ಹ್ಞೂ ಸರ್. ಕಾಯಿ ರೀ ಸರ್.
ಹಾಂ,
ಸರ್ ಕಾಯಿನ ಮಾ ಅದನ್ನು ಅದೇ ಥರನ ಮಾ ಹ್ಞೂ ಸರ್.
ಕಾಯಿ ಮಾರಾಟ ಮಾಡಲ್ಲ, ಕಾಯಿಯಿಂದ ಬೀಜ ತಕ್ಕೋತೀನಿ ಒಣಗಿದ ಮೇಲೆ.
ಹಾಂ,
ಬೀಜದಿಂದ ಬೀಜದ ಎಣ್ಣೆ, ನುಗ್ಗೆ ಎಣ್ಣೆ. ಜಗತ್ತು ಬಿ ಅತಿ ಕಾಸ್ಟ್ಲಿ ಇರೋ ಜಗತ್ತಿನಾಗ ಅಂದರೆ ನುಗ್ಗೆ ಎಣ್ಣೆ ಬೀಜದ್ದು
ಬೀಜದ ಎಣ್ಣೆ ಸರ್. ಸರ್ ನುಗ್ಗೆ ಎಣ್ಣೆ ಅತ್ಯಂತ ಕಾಸ್ಟ್ಲಿ ಎಣ್ಣೆ ಸರ್
ಇಡೀ ಜಗತ್ತಲ್ಲೇ.
ಇಡೀ.
ಯಪ್ಪರಿ.
ಅದು ಆರ್ಗ್ಯಾನಿಕ್, ನ್ಯಾಚುರಲ್ ಅಲ್ಲ, ನಾ ಹೇಳ್ತಿರೋದು ಆರ್ಗ್ಯಾನಿಕ್ ಸರ್ಟಿಫೈಡ್.
ಹ್ಞೂ ಹ್ಞೂ
ನಮ್ಮದು ಜಪಾನ್ ಸರ್ಟಿಫೈಡ್ ಇದೆ. ಕನಿಷ್ಠ ಕನಿಷ್ಠ ಅಂದ್ರೆ ನಾವೊಂದು ಹದಿನೆಂಟು ಸಾವಿರ ರೂಪಾಯಿಗೆ ಒಂದು ಕೆ ಜಿ ಕಳಿಸ್ತೀವಿ.
ಹದಿನೆಂಟು ಸಾವಿರ.
ಆದರೆ ನೀವು ಹದಿನೆಂಟು ಸಾವಿರ ಅನ್ನೋದು ದೊಡ್ಡದು ಅಮೌಂಟ್ ಕಾಣಿಸುತ್ತೆ.
ಹೌದು ಸರ್.
ಸರ್ಟಿಫಿಕೇಟ್ ಮಾಡೋನು ಬರ್ತಾನೆ ಜಪಾನಿಂದ, ಲ್ಯಾಬ್ ಟೆಸ್ಟ್ ಮಾಡಬೇಕು, ನಿಮ್ದು ಎಲ್ಲ ಡಾಕ್ಯುಮೆಂಟೇಷನ್ ಇರಬೇಕು, ಟೆಸ್ಟ್ ಪಾಸ್ ಆಗಬೇಕು, ಅದು ಕೋಲ್ಡ್ ಪ್ರೆಸ್ ಎಕ್ಸ್ಟ್ರಾಕ್ಷನ್ ಆಗಿರಬೇಕು, ಏ ಎಲ್ಲವನ್ನೂ ಫಾಲೋ ಮಾಡಲೇಬೇಕು. ಅದಕ್ಕೆ ಬೆಲೆ ಬಂದೇ ಬರುತ್ತೆ.
ಬರೀ ನಾವು ಮುಂದೆ ಅಷ್ಟೇ ಹದಿನೆಂಟು ಸಾವಿರ ರೂಪಾಯಿ ಪರ್ ಕೆ ಜಿ.
ನೋಡಿಬಿಟ್ರೆ ಹಿಂದೆ ಹಿಂದೆ ನೋಡೋಂಗಿಲ್ಲ ಖರ್ಚು, ನೀವು ಅಲ್ಲಿ ಲಕ್ಷಗಟ್ಟಲೆ ಇರ್ತದೆ. ಆದರೆ ಅದಕ್ಕೆ ನಾನು ಹೇಳೋದು ರೈತರಿಗೆ, ವಾಲ್ಯೂಮ್ ಮಾಡಿ. ಏನು ವಾಲ್ಯೂಮ್ ಮಾಡಿದ್ಮೇಲೆ ನಿಮ್ಗೆ ಲಾಭ ಆಗುತ್ತೆ. ಯಾವುದನ್ನೇ ನಾನು ಒಂದು ಎಕರೆ ಎರಡು ಎಕರೆ ಮಾಡ್ತೀನಿ ಅಂತಂದರೆ ಅದು ಏನಾಗ್ತದೆ, ಒಂದು ಸಂಘಟನೆ ಮಾಡ್ಕೋಬೇಕು ರೈತರದು. ಒಂದು ಏಳು ಎಂಟು ಜನ ಸೇರಿ ಒಂದು ಎರಡೆರಡು ಎಕರೆ ಆದರೆ ಒಂದು ಹತ್ತು ಎಕರೆ ಆಗುತ್ತೆ.
ಸರ್, ಈ ನುಗ್ಗಿ ತ ಬೆಳೆಗಳದಾವ ಸರ, ಇವು ಎಷ್ಟು ತಳಿಗಳದಾವ ಸರ್ ನಿಮ್ಮ
ಓ ಈಗ ಇಂಡಿಯಾದಲ್ಲಿ ನೋಡಿ ತರ್ಟೀನ್ ಸ್ಪೀಸೀಸ್ ಅಂತಾರೆ, ಹದಿಮೂರು ವೆರೈಟಿ ಜಗತ್ತಲ್ಲಿರೋದು.
ನಮ್ಮ ಜಗತ್ತಿನಲ್ಲಿ ಇರೋದು ಹದಿಮೂರು ವೆರೈಟಿ.
ಹದಿಮೂರು ವೆರೈಟಿ ಅಂತ ಹೇಳಿದ್ದಾರೆ ಸೈನ್ಸಲ್ಲಿ ಎಲ್ಲ.
ಹ್ಞೂ ಸರ್.
ಅದರಲ್ಲಿ ನಾಲ್ಕು ವೆರೈಟಿ ನಮ್ಮ ಇಂಡಿಯಾದಲ್ಲಿದ್ದಾವೆ ಗಿಡಗಳು.
ನಮ್ಮ ಇಂಡಿಯಾದಾಗ ಇರೋದು ನಾಲ್ಕು ವೆರೈಟಿ.
ನಾಲ್ಕು ವೆರೈಟಿ ಅಂದರೆ ನಾಲ್ಕು species.
ಹ್ಞೂ
Moringa oleifera, Moringa acacia, Moringa ಇನ್ನೊಂದು ಒಂದು ನಾಲ್ಕು ವೆರೈಟಿ ಇಲ್ಲಿ ಇಂಡಿಯಾದಾಗ ಅವ.
ಹ್ಞೂ
ನಾವು ಜಾಸ್ತಿ ಯೂಸ್ ಮಾಡ್ತಾ ಇರೋದು ಮೊರಿಂಗಾ ಒಲಿಫೆರಾ. ಇಂಡಿಯಾದಲ್ಲಿ ಏಯ್ಟಿ ಪರ್ಸೆಂಟ್ ಮೊರಿಂಗಾ ಒಲಿಫೆರಾನೇ ಇರೋದು.
ಹ್ಞೂ ಹ್ಞೂ
ನಾವು ಬೇರೆ ನುಗ್ಗಿನ ನೋಡೇ ಇಲ್ಲ ಇವತ್ತಿನವ್ರಿಗೆ, ಹೌದಿಲ್ಲ ರೀ. ಈ ದುಬೈದಾಗ ಒಂದು ಒಂದು ವೆರೈಟಿ ಇದೆ, ಅದು ಬೇರೆ.
ಹೌದು ಸರ್. ಹ್ಞೂ
ಅದು ಹಾವು, ಆ ಎಲೆಗಳು ಸಮೇತಿಗೆ ಹಾವು ಇದ್ದಂಗೆ ಇರ್ತಾವೆ, ಆ ವಿಚಿತ್ರ ಅದು ಅದು ಒಂಥರ.
ಸರ್, ಎಲ್ಲಿನೇ ಹಾವು ಥರ ಇರುತ್ತೆ.
ಹಾಂ, ಅದು ನೋಡಿ ನನಗೆ ಆಶ್ಚರ್ಯ ಆಯಿತು. ಅವರು ಯಾಕಂದರೆ ಎಲ್ಲ ಜಗತ್ತಿನ ಎಲ್ಲ ಕಡೆ ಇದೆ, ಬೇರೆ ಬೇರೆ ವೆರೈಟಿಗಳು ಇವೆ. ಆದರೆ ನಮಗೆ ಗುರುತಿಸಿರೋದು ಹದಿಮೂರು, ಮತ್ತು ಅದರೊಳಗೆ ನಾವು ಬೆಳೀತಾ ಇರೋದು P K M one.
P K Mon sir.
ಇದು ಪೆರಿಯಕುಲಂ ಯೂನಿವರ್ಸಿಟಿ ಅವರು ತೇಣಿ ಅವರು ಮಾಡಿರ್ತಕ್ಕಂಥದ್ದು.
ಹಂಗಂದ್ರೆ ನಮ್ಮ ರಾಜ್ಯದಲ್ಲ ಸರ್ ಇದು,
ಯಾವುದು ಇಲ್ಲ, ನಮ್ಮ ರಾಜ್ಯದ್ದಂತಲ್ಲ, ನಮ್ಮ ದೇಶದ್ದು ಅನ್ಬೇಕು ನಾವು ಅವತ್ತಿಗೆ.
ನಮ್ಮ ದೇಶದ್ದು ಅನ್ಬೇಕು ಸರ್.
ಹಾಂ, ಫಸ್ಟ್ ವೆರೈಟಿ ಅವರೇ ಡೆವಲಪ್ ಮಾಡಿದ್ದಲ್ಲ.
ಹಾಂ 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 ಸರ್.
ನೀವು ಮತ್ತೆ ಯಾರ ಹತ್ರ ಹೋಗ್ತೀರಾ? ಸರ್ಟಿಫಿಕೇಟ್ ಬೇಕಲ್ಲ ನನಗೆ.
ನಮಗೆ ಸರ್ಟಿಫಿಕೇಟ್ ಬೇಕಲ್ಲ ಸರ್, ಹಾಗಾಗಿ ನಮ್ಮ ದೇಶದ್ದು.
ಈ ಸರ್ಟಿಫಿಕೇಟ್ ಹುಚ್ಚಿಡ್ದಾಗ್ಲಿಂದ ಎಲ್ಲವನ್ನೂ ಶುದ್ಧವಾಗಿ ಹುಡ್ಕೋಕೆ ಹೋಗ್ಬೇಕು ನಾವು.
ಹಾಂ ಸರ್, ಇವಿಷ್ಟು ಬೀಜ ಅದಾವೆ ಸರ್, ಆಮೇಲೆ ಇಷ್ಟು ಗಿಡಗಳ ಬೆಳೆದಲ್ಲ ಸರ.
ಹಾಂ,
ಈಗ ನಮ್ಮ ರೈತರು ಯಾರೋ ಕೇಳ್ತಾರೆ ಸರ, ಇಲ್ಲ ನಾವು ಬರೇ ನುಗ್ಗೆಕಾಯಿ ಅಷ್ಟೇ ನಾವು ಬೆಳಿತೀವಿ, ಕಾಯಿ ಕೊಡ್ತೀವಿ ಅಂತಾರೆ ಸರ್. ನಾನು ತಪ್ಪಲ ಕೊಡೋದು ಹೆಂಗೆ ಅಂತ ಗೊತ್ತಾಗಲ್ಲ ಸರ್. ಅವೆಲ್ಲ ಇವು ನೀವು ಹೇಳಿದಂಗೆ ಸರ್ ತ್ರೀ ಇಯರ್ಸ್ ಈ ಥರ ಇಟ್ಕೊಂಡು
ಇಲ್ಲ, ತ್ರೀ ಇಯರ್ಸ್ವರೆಗೆ ಸರ್ಟಿಫಿಕೇಷನ್ ಪೀರಿಯಡ್ ಇರೋದು. ನೀವು ಫಸ್ಟ್ ಇಯರೇ ಬೆಳಿಬೇಕಂತ ಏನು ರೂಲ್ಸ್ ಇಲ್ಲ.
ಹ್ಞೂ
ಎರಡೂವರೆ ವರ್ಷ ಆದಮೇಲೆ ಸ್ಟಾರ್ಟ್ ಮಾಡ್ಕೋಬೋದು. ಅಲ್ಲಿವರೆಗೆ ನಿಮ್ಮ ಬೆಳೆ ಯಾವ್ದು ಬೇಕಾದ್ರೆ ಹಾಕೋಬೋದು ಹಾಕೋಬೋದು ಆದರೆ ಕೆಮಿಕಲ್ ಹೊಡೆಯಂಗಿಲ್ಲ.
ಹಾಕೋಬೋದು ಸರ್. ಅದನ್ನು ಕೆಮಿಕಲ್ಲಿಂದ ಮುಕ್ತವಾಗಿ ಮೂರು ವರ್ಷ ಕಾಯ್ಕೋಬೇಕು ಸರ್ ಆ ಭೂಮಿನ.
ಹೌದು, ಮೂರು ವರ್ಷ ಅಲ್ಲ, ಲೈಫ್ ಲಾಂಗ್.
ಜೊತೆಗೆ ಸುತ್ತ Life long.
ಮೂರು ವರ್ಷ ಆದಮೇಲೆ ನಿಮ್ಮ ಸರ್ಟಿಫಿಕೇಟ್ ಸಿಕ್ತಂತ ನೀವು ಏನು ಬೇಕಾದ್ರೂ ಹಾಕಿದರೆ ಮತ್ತೆ ಫೇಲ್ ಆಗೋದು ಗ್ಯಾರಂಟಿ.
ಮತ್ತು ರಿಸಲ್ಟ್ ಹಿಂದೆ ಇರುತ್ತಲ್ಲ ಸರ್, ಪರೀಕ್ಷೆ ನಡೀತಾ ಇರುತ್ತೆ, ಅಲ್ಲಿ ಫೇಲ್ ಆಗೋರು ಪಾಸ್ ಆಗೋರು ನಾವೇ.
ಇದು ಹೆಂಗಂದರೆ, ಇದು ಪೂರ ಇದು ಭೂಮಿ ಭೂಮಿನೇ ಶುದ್ಧವಾಗಿ ಇಡೋಕ್ಕೆ ನಮಗೊಂದು ಅವಕಾಶ ದೇವ್ರು ಕೊಟ್ಟದ್ದು.
ಓ ಈಗ
ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಇದು.
ಸರ್ ನನಗೊಂದು ಡೌಟ್ ಸರ್, ನ್ಯಾಚುರಲ್ ಮತ್ತು ಆರ್ಗ್ಯಾನಿಕ್ಕಿಗೆ
ಹಾಂ, ಅದು ಹೇಳ್ತೀನಿ, ಅದನ್ನು ನೀವು ಅಲ್ಲಿಗೆ ಬರ್ತೀರಂತ ನನಗೆ ಗೊತ್ತಿತ್ತು. ನ್ಯಾಚುರಲ್ ಫಾರ್ಮಿಂಗಲ್ಲಿ ಏನು ಮಾಡ್ತೀರಿ ಹೇಳಿ ನೀವು? ಟೆಸ್ಟು ಮನುಷ್ಯನ ನೋಡಿ ನಂಬ್ತೀರಿ,
ನಂಬ್ತೀರ? ನಂಬಿಕೆ ಅಷ್ಟೇ ಸರ್.
ನಂಬಿಕೆನೇ ನ್ಯಾಚುರಲ್ ಫಾರ್ಮಿಂಗ್.
ಹಾಂ ಸರ್,
ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಏನು ಮಾಡ್ತೀರ? ನಂಬಿಕೆ ಇದ್ರೂ ಅವನ್ನ ನೀವು ಟೆಸ್ಟ್ ಮಾಡ್ತೀರ.
ಸರ್ಟಿಫೈಡ್ ಬೇಕು. ಹಾಂ ಹೌದು.
ಅಂದರೆ ಇದು ಆರ್ಗ್ಯಾನಿಕ್ ಫಾರ್ಮಿಂಗ್ ಸರ್ಟಿಫಿಕೇಟ್ ಜೊತೆ ಲ್ಯಾಬ್ ಟೆಸ್ಟ್ ಮಾಡೋದೇ ಆರ್ಗ್ಯಾನಿಕ್ ಫಾರ್ಮಿಂಗ್. ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಏನು? ನ್ಯಾಚುರಲ್ ಫಾರ್ಮಿಂಗಲ್ಲಿ ಏನೂ ನೋಡಲ್ಲ. ನ್ಯಾಚುರಲ್ ಫಾರ್ಮಿಂಗಲ್ಲಿ ಪೆಸ್ಟಿಸೈಡ್ ಹಾಕಿರಲ್ಲ, ರಸಗೊಬ್ಬರಗಳು ಹಾಕಿರಲ್ಲ, ಅದಷ್ಟೇ ಲೆಕ್ಕ ಇಟ್ಕೊಂಡಿರ್ತೀವಿ.
ಹಾಂ
ಮಣ್ಣಲ್ಲಿರೋ ವಿಷಯನ
ಸರ್, ಇಲ್ಲಿ ಮಣ್ಣಲ್ಲಿರೋ ವಿಷ ನೋಡ್ತೀರಿ, ಸುತ್ತಲಿರೋ ಗಾಳಿ ನೋಡ್ತೀರಿ,
ನೀರಲ್ಲಿದ್ದ ನೀರಲ್ಲಿರೋ ವಿಷಯನ ನೋಡ್ತೀವಿ.
ಮತ್ತು ಬೆಳೆದಂಥ ಬೆಳೆ ಮೇಲೆ ಹಾಕುವಂಥ ಬೀಜದ ಮೇಲೆ
ಆಮೇಲೆ ಫೈನಲ್ ಅದರ ಬಂದಿದ್ದಿದೆಲ್ಲ ಅಂತ ನೋಡ್ತೀವಿ. ಬೆಳೆದೊಳಗೆ ಬಂದಿದ್ದಿಲ್ಲ ಫೈನಲ್ ಎಲ್ಲ. ಇಷ್ಟೆಲ್ಲ ಇದ್ದು ನೋಡಿದ ಮೇಲೆ ಸರ್ಟಿಫೈಡ್
ಸರ್ ಹೆಜ್ಜೆ ಹೆಜ್ಜೆಗೂ ಒಂಥರ ಪರೀಕ್ಷೆ ಸರ್. ಆರ್ಗ್ಯಾನಿಕ್
ಪರೀಕ್ಷೆ ಎಲ್ಲ ಒಂದೇ ಸಲ ಪಾಸ್ ಆಗೋದಿರುತ್ತೆ ನಿಮ್ಮ ಪರೀಕ್ಷೆ. ಹತ್ತನೇ ಕ್ಲಾಸ್ ಎರಡೆರಡು ಸಲ ಪಾಸ್ ಆಗ್ತೀವ ನಾವು? ಇಲ್ಲ.
ಇಲ್ಲ,
ಬರೀ ನಾನು ಹತ್ತನೇ ಕ್ಲಾಸ್ ಹುಡುಗನ್ಕಿಂತ ಚೆನ್ನಾಗಿದ್ದೀನಪ್ಪ ಅಂತಂದ್ರೆ ನಿಂದು ಸರ್ಟಿಫಿಕೇಟ್ ಇದ್ರೆ ಕೊಡಪ್ಪ ಅಂತ ಹೇಳ್ತೀವಿ. ಇದು organic certificate. P U C entrance exam ಬರಿತೀವಲ್ಲ, lab test ಅದು. ಓ ಇವಡು ಕರೆಕ್ಟಾಗಿ ಎಲಿಜಿಬಲ್ ಅದನ್ನ ಇದಕ್ಕೆ. ಆ ಥರ ಇದು ಆರ್ಗ್ಯಾನಿಕ್ ಅಂದರೆ. ಹಾಂ, ಹಂಗಂತ ಹೇಳಿ ಮಾಡೋಕ್ಕಾಗಲ್ಲ ಅಂತಲ್ಲ, ಎಲ್ಲರೂ ಆರ್ಗ್ಯಾನಿಕ್ ಮಾಡ್ಬೋದು.
ಆರ್ಗ್ಯಾನಿಕ್ ಫಾರ್ಮ್.
ಆದರೆ ಅಕ್ಕಪಕ್ಕದ ಹೊಲ್ದವ್ರು ಪೆಸ್ಟಿಸೈಡ್ಗಳನ್ನು ಜಾಸ್ತಿ ಸ್ಪ್ರೇ ಮಾಡಬಾರ್ದು. ಈಗ ಯಾರೋ ಪಕ್ಕದಲ್ಲಿ ಪೊಮೊಗ್ರಾನೆಟ್ ಇದೆ ಅಥವಾ ಗ್ರೇಪ್ಸ್ ಇದೆ, ದ್ರಾಕ್ಷಿ, ಅವ್ರು ನಲ್ವತ್ತರಿಂದ ಐವತ್ತು ಪೆಸ್ಟಿಸೈಡ್ಸ್ ಹೊಡಿತಾರೆ.
ಹೌದು,
ಅವ್ರಿಗೆ ಬೇಕಾ ಬೆಳೆಗೆ, ತಡ್ಕೊಳಕ್ಕಾಗಲ್ಲ ಅವ್ರಿಗೆ.
ಅನಿ ಅವ್ರಿಗೆ ಅನಿವಾರ್ಯ
ಅಲ್ಲಿ ನಾನು ಹೋಗಿ ನಾನು ಪಕ್ಕದಲ್ಲಿ ಒಂದು ಎಕರೆ ಮಾಡ್ತೀನಿ ಆರ್ಗ್ಯಾನಿಕ್ ಅಂದರೆ ನೀವು ಸಕ್ಸಸ್ ಆಗಲ್ಲ.
ಸಾಗಲ್ಲ.
ಅದನ್ನು ನೀವು ಬಾರ್ಡರ್ ಕ್ರಾಪ್ ಹಾಕ್ಕೋಬೇಕು. ಈಗ ನೋಡಿ, ಬಾರ್ಡರ್ ಕ್ರಾಪ್ ಕಾಣ್ತಾ ಇದೆ ನಿಮಗೆ, ಹೊಲ ಸುತ್ತ ಇದೆಯಾ ಮೂವತ್ತು ಎಕರೆ?
ಹೌದು ಸರ್, ಹೌದು ಸರ್, ಹೌದು.
ಮೂವತ್ತು ಎಕರೆ ಸುತ್ತ ನಮ್ಮದು ಕನಿಷ್ಠ ಅಂದರೆ ಮೂವತ್ತು ಸಾವಿರ ಗಿಡಗಳು ಹಾಕಿವಿ.
ಮೂವತ್ತು ಸಾವಿರ ಗಿಡಗಳು ಸರ್.
ಹಾಂ, ಇದರಿಂದ ನಿಮ್ಗೆ ಎರಡು, ಒಂದು ನೇಚರ್ ಉಳಿಸ್ದಂಗೆ ಆಯಿತು, ಕಾರ್ಬನ್ ಫುಟ್ ಪ್ರಿಂಟ್ ಕಡಿಮೆ ಮಾಡ್ದಂಗೆ ಆಯ್ತು, ನಾಲ್ಕನೇದು ಉದರಿಂದ ಎಲೆಯಿಂದ ನೀವು ವರ್ಮಿ ಕಾಂಪೋಸ್ಟ್ ಮಾಡ್ಕೋಬೋದು, ಮತ್ತು ನಾ ಐದನೇದು ಏರ್ ಪೊಲ್ಯೂಷನ್ ಆಗಲ್ಲ, ಆರನೇದು ಏನಪ್ಪ ಅಂದ್ರೆ ನಿಮ್ಮ ಗೊಬ್ಬರ ನೀವಷ್ಟು ನಿಮ್ಮ ಹೊಲದಲ್ಲಿ ಬಂದಿದ್ದೇ ರೆಡಿ ಆಯಿತು. ಈ ಇದೆಲ್ಲ ಬಾರ್ಡ್ರದ್ದು ಇದೆ ಕಸ ಎಲ್ಲ, ಇದನ್ನೆಲ್ಲ ಕಟ್ ಮಾಡಿ ತೊಗೋತೀವಿ, ಮತ್ತೆ ಅಲ್ಲಿಗೆ ಹೋಗುತ್ತೆ ವರ್ಮಿ ಕಾಂಪೋಸ್ಟ್ಗೆ. ಯಾವುದು ವೇಸ್ಟ್ ಆಗೋದಿಲ್ಲ.
ಸರ್ ಒಂಥರ ಚೈನ್ ಸರ್ಕಲ್ ಸರ್, ಎಲ್ಲೆಲ್ಲೇ ಏನಾಗಲ್ಲ ಸರ್.
ನೀವು ಹೊಲ್ದಳದು ಯಾವಾಗ ಸತು ಕಡಿಮೆ ಆಗುತ್ತೆ, ಹೊಲದ ಭೂಮಿ ಶಕ್ತಿ ಯಾವಾಗ ಕಡಿಮೆ ಆಗುತ್ತೇಳಿ, ಅದು ಹೊರಗೆ ಹೋದ್ಮೇಲೆ, ಹೌದಲ್ಲ?
ಹೌದು,
ಅದಕ್ಕೇನು ಹಾಕಲಿಲ್ಲ ಅಂದರೆ ನಾವೇನು ಮಾಡ್ತೀವಿ, ಇಲ್ಲೇ ತೊಗೋತೀವಿ, ಮತ್ತೆ ಒಳ್ಳೆ ಇಲ್ಲೇ ಹಾಕ್ತೀವಿ.
ಹಾಕಲಿಲ್ಲ ಅಂದ್ರೆ ಸರ್ ಮತ್ತು ಇಲ್ಲೇ ವಾಪಸ್ ಇಲ್ಲೇ ಹಾಕ್ತೀರಿ.
ಇಲ್ಲೇ ತೊಗೊಳೋದು ಇಲ್ಲೇ ಹಾಕೋದು
ಹಿಂಗಾದಾಗ ಸರ್ ಅದು ತನ್ನಟ್ಟಿಗೆ ತಾ ಅದು ಏನು ಬರಬೇಕಾದ ಪೋಷಕಾಂಶಗಳು ಪ್ರಧಾನ ಆಗಿರ್ಬೋದು, ಲಘು ಪೋಷಕಾಂಶಗಳು
ಕರೆಕ್ಟಾಗಿರ್ತದೆ. ಮೊದಲಿಂದ ಚೆಕ್ ಮಾಡಿದ್ರೆ ಇವತ್ತಿಗೂ ಚೆಕ್ ಮಾಡಿದ್ರೆ ನಮ್ಮದು ಕಾರ್ಬನ್ ರೇಷಿಯೋ ಜಾಸ್ತಿ ಆಗಿದೆ, ಪ್ರೋಟೀನ್ ಅಂಶ ಜಾಸ್ತಿ ಆಗಿದೆ. ಹಂಗಂತೇಳಿ ಆರ್ಗ್ಯಾನಿಕ್ ಕೃಷಿಯಲ್ಲಿ ಕೆಮಿಕಲ್ ಹಾಕ್ಬಾರ್ದಂತಿಲ್ಲ, ಹಾಕಬಹುದು. ಆದರೆ ಅಲೋಡ್ ಕೆಮಿಕಲ್ಸ್ ಅಂತ ಕರಿತೀವಿ.
ಅಲೌಡ್ not allowed.
ಹಾಂ, ಅವರು ವಿಷ ಆಗಲಾರ್ದಂಥ ಕೆಮಿಕಲ್ಸನ್ನ ಹಾಕ್ರಿ ಅಂತ ಹೇಳ್ತಾರೆ. ಅದಕ್ಕೂ ಒಂದು ಲಿಮಿಟ್ ಕೊಟ್ಟಿರ್ತಾರೆ. ಈಗ ಎಕ್ಸಾಂಪಲ್ ತೊಗೊಳ್ಳಿ, ನೈಟ್ರೋಜನ್ ಎನ್ ಪಿ ಕೆ ಕೊಡ್ತೀರಲ್ಲ, ಎನ್ ಪ್ರಮಾಣ ಎಷ್ಟಿರಬೇಕಪ್ಪ ಅಂತಂದರೆ ಮಿನಿಮಮ್ಮು ಒಂದು ಹೆಕ್ಟ್ರಿಗೆ ನೂರ ನಲವತ್ತೆರಡು ಕೆ ಜಿಗಿಂತ ಜಾಸ್ತಿ ಆಗಂಗಿಲ್ಲ.
ಹ್ಞೂ ಸಾರ್ವಜನಿಕ ಒಂದು ನೂರ ನಲವತ್ತೆರಡು
ಕೆ ಜಿಗಿಂತ ಒಂದು ಹೆಕ್ಟ್ರಿಗೆ ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ ಸರ್.
ಹಾಂ, ಐನೂರು ಎಕರೆ ಇಲ್ಲಿ ಅರಣ್ಯ ಪ್ರದೇಶ, ಅವು ನೀರೆಲ್ಲ ಬಂದು ಹೊಲ ಎಲ್ಲ ಹಾಳು ಮಾಡ್ತಾಯಿತ್ತು. ಹೊಲ ತೊಗೊಂಡಾಗ ಇದೆಲ್ಲ ನೀರು ಹರಿತಾಯಿತ್ತು.
ಹ್ಞೂ ಅದೆಲ್ಲ ಸರ್ವಾಗಿ ಮಣ್ಣು ಹರ್ಕೊಂಡು ಹೋಗ್ಬಿಡ್ತಾರೆ.
ನಾವೇನು ಮಾಡೋದು, ಮಣ್ಣೆಲ್ಲ ಸೌದು ಹೋಗಕತ್ತಿತ್ತು.
ಹ್ಞೂ
ಅದಕ್ಕೊಂದು ಕೆರೆ ತೆಗೆದೆ, ಆ ನೀರನ್ನೆಲ್ಲ ಇಲ್ಲಿಗೆ ಬೆಂಡ್ ಮಾಡಿದೆ.
ಸುಮಾರು ಒಂದು ಅರ್ಧ ಎಕರೆದಲ್ಲೇ ಐತೆ ಸರ್ ಇದೆಲ್ಲ.
ಒಂದು ಎಕರೆ, ಹಾಂ, ಒಂದು ಎಕರೆ ಕೆರೆ ಇದೆ, ಮೂವತ್ತೈದು ಫೀಟ್ ಒಳಗಿದೆ.
ಒಂದು ಎಕರೆದಲ್ಲಿ ಸರ್ ಮೂವತ್ತೈದು ಫೀಟ್ ಆಳ ಸರ್.
ಹಾಂ, ನಿಮಗೆ
ಸರ್ ಹಂಗಂದ್ರೆ ಇದು ಒಂದು ಹತ್ತು ಎಕರೆಯಿಂದ ಒಂದು ಇಪ್ಪತ್ತು ಎಕರೆಗೆ ನೀರಾವರಿ ಡ್ರಿಪ್ನಾಗ ಮಾಡ್ಬೋದು ಸರ್.
ಅಲ್ಲಿ ನಾವು ಏನು ಬಳಸೋದಿಲ್ಲ ಇದನ್ನು. ನಮಗೆ ನೇಚರ್ ಇಂಪಾರ್ಟೆಂಟು. ಪಕ್ಷಿಗಳು ಬರಬೇಕು, ಕೀಟಗಳು ಬರಬೇಕು. ಈ ನೀರುಗಳು ನಮ್ಮ ಬೋ ಬೋರ್ವೆಲ್ಗಳು ರೀಚಾರ್ಜ್ ಮಾಡುತ್ತೆ.
ರೀಚಾರ್ಜ್ ಆಗುತ್ತೆ ಸರ್. ಬರೀ ನೀವು ಅಷ್ಟೇ ಅಲ್ಲ ಸರ್, ಈ ಸುತ್ತಮುತ್ತ ಎಲ್ಲ ಏರಿಯಾಕ್ಕೆ ರೀಚಾರ್ಜ್ ಮಾಡಿಕೊಡ್ತೀರಿ ಸರ್.
ಈಗ ಈ ಲೆವೆಲ್ ಹೆಂಗಿರುತ್ತಂದರೆ, ಈ ಸ್ಲೋಪ್ ಇದೆ, ಇದು ಕೆರೆಗೆ ಹೋಗುತ್ತೆ ನೀರು. ಏ ನಿಮ್ಮದು ವಾಟರ್ ಬೆಲ್ಟ್ ಹೆಂಗಿರುತ್ತೆ ಹಿಂಗಿರುತ್ತೆ.
ಹ್ಞೂ ಸರ್.
ನಾನು ಬೋರ್ವೆಲ್ ಆ ಕಡೆ ಹಾಕಿದ್ದೀನಿ, ನೂರು ಫೀಟ್ ಇನ್ನೂರು ಫೀಟ್ ಬಿಟ್ಟು.
ಕೆಳಗಡೆ ಅದ ಸರ್.
ಆಟೋಮೆಟಿಕ್ಕಾಗಿ ಇಲ್ಲೊಂದು ಬೋರಲ್ಲಿ ಸೆಂಟ್ರಲ್ಲಿ ಒಂದು ಬೋರ್ ಹೊಡೆದಿದ್ದೀನಿ.
ಹ್ಞೂ
ಆ ಬೆಲ್ಟನ್ನು ದಾಟಿ ಹೋಗುತ್ತೆ ಅದು ವಾಟರ್ ಬೆಲ್ಟನ್ನು, ಎರಡು ಮೂರನೇ ಬೆಲ್ಟಿನ ಥರ. ಅದು ಬೆಲ್ಟಿಗೆ ನೀರು ಇದೆಲ್ಲ ಹೋಗಿದ್ದಲ್ಲಿ ಟಚ್ ಆಗಿಬಿಡುತ್ತೆ ಅದು. ಆ ಬೆಲ್ಟ್ ಮುಖಾಂತರ ಅಲ್ಲಿಗೆ ಹೋಗ್ಬಿಡುತ್ತೆ.
ಅಂದ್ರೆ ಸರ್ ನಾವು ಏನೇ ಒಂದು ನಮ್ಮ ತೋಟದಲ್ಲಿ ಏನೋ ಒಂದು ಮಾಡ್ತೀವಿ ಪ್ಲಾನ್ ಅಂದ್ರೆ ಅದು ನಮಗೆ ಎಷ್ಟು ಯೂಸ್ ಆಗುತ್ತೆ ನೋಡಿಕೊಂಡು ಮಾಡ್ಬೇಕಾಗತ್ತೆ ಸರ್ ನೀವು ಹೇಳೋದು ಇದು.
ನಾವೇನು ಕೋ ಮೀನುಗಾರಿಕೆ ಮಾಡ್ತಾಯಿಲ್ಲ, ಮಾಡಿದ್ದೀವಿ, ಅದಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ ಮೀನುಗಾರಿಕೆ ಮಾಡೋಕ್ಕೆ. ಇನ್ನೂ ಮನಸ್ಸು ಮಾಡಿಲ್ಲ. ಮೀನು ಇರ್ತಕ್ಕಂಥ ನೀರು ಭಾಳ ಇನ್ನೂ ಫಲವತ್ತಾಗಿರುತ್ತೆ.
ಸರ್ ಮೀನು ಆಕಸ್ಮಿಕ ಅದ್ರಾಗ ಐತೆ ಅಂದ್ರೆ ಇನ್ನೂ ಫಲವತ್ತಾಗಿರುತ್ತೆ.
ಅಲ್ಲ, ಮೀನು ಬಿಟ್ಬಿಟ್ರೆ ನೀವು ಏನು ನಿಮಗೆ ನೀರೇನಿರ್ತಾರೆ ಅದೇ ಒಂದು ಫರ್ಟಿಲೈಸರ್ ಥರ ಕೆಲಸ ಮಾಡುತ್ತೆ.
ಹಾಂ ಸರ್. ಸರ್ ಅದೇ ನಾನು ಕೇಳ್ತಾ ಇರ್ತೇನೆ ಫಿಶ್ ಟಾನಿಕ್ ಅನ್ನೋದು ಏ ಅದು ಎಷ್ಟು ಇಂಪಾರ್ಟೆಂಟ್.
ಫಿಶ್ ಟಾನಿಕ್ಕು ಅದು ನಿಮಗೆ ಪ್ರೋಟೀನ್ಸ್ ಎಲ್ಲ ಕೊಡ್ತಾರೆ.
ಹಾಂ ಸರ್.
ನೀವು ಫಿಶನ್ನೇ ಕೊಚ್ಚಿ ಒಂದು ಎರಡು ಮೂರು ಫಿಶನ್ನು ಒಂದು ಡ್ರಮ್ಮಲ್ಲಿ ಸಣ್ಣಗೆ ಮಾಡಿ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಬೆಲ್ಲ ಹಾಕಿ ಒಂದಿಷ್ಟು ನೀರು ಹಾಕಿ ಇಟ್ಬಿಡ್ರಿ ಒಂದು ವಾರ.
ಹಾಂ ಸರ್. ಹಾಂ ಹಾಂ
ಒಂದು ವಾರ ಹದಿನೈದು ಹತ್ತು ದಿವಸ ಹದಿನೈದು ಇಪ್ಪತ್ತು ದಿವಸ ಹಾಕಿದ ಮೇಲೆ ಅದನ್ನ ತೆಗೆದು ಫಿಲ್ಟ್ರ್ ಮಾಡಿ ನೀವು ಡ್ರಿಪ್ಪಲ್ಲಿ ಬಿಡ್ರಿ ನೀವು.
ಸರ್ ಏನು ಲಿಮಿಟೇಷನ್ ಇಷ್ಟ ಬಿಡಬೇಕಂತ ಏನು?
ಎಲ್ಲ ಐತೆ, ಲಿಮಿಟ್ ಇರುತ್ತೆ.
ಹಾಂ ಹಾಂ
ನೀವೇನು ಒಂದು ಲೀಟ್ರಿಗೆ ಐದು ಎಮ್ ಎಲ್ ಹಾಕಿಬಿಟ್ರೆ ಸಾಕು.
ಒಂದು ಲೀಟ್ರಿಗೆ ಐದು ಎಮ್ ಎಲ್ ಸರ್
ಆಯ್ತು, ವಾಟ್ರಿಗೆ ಆ ಥರ ಪೋರ್ಷನಲ್ಲಿ ಸ್ಪ್ರೇ ಮಾಡಿದ್ರೂ ಬರ್ತದೆ ಗಿಡಕ್ಕೆ.
ಹ್ಞೂ
ನೀವು ಗೊಬ್ಬರ ಅಷ್ಟು ಚೆನ್ನಾಗಿ ಗಿಡ ಬೆಳೀತೆ, ಎಂಥ ಗಿಡ ಸಾಯ್ತದಂದ್ರೂ ಬರುತ್ತೆ, ಸಾಯ್ತದಂದ್ರೂ ಬರುತ್ತೆ.
ಎಂಥ ಗಿಡ ಸಾಯ್ತೈತೆ ಅಂದರೂ ಬರುತ್ತೆ ಸರ್. ಅದ್ರಾಗ ಏನು ಯಥೇಚ್ಛಾಗಿ ಏನು ಸಿಗ್ಬೋದು ಸರ್?
ನೋಡಿ, ನೀವು ಬೆಲ್ಲ ಹಾಕಿರ್ತೀರ, ಬೆಲ್ಲದಲ್ಲಿ ನಿಮ್ಗೆ ಎಲ್ಲವೂ ಮ್ಯಾಗ್ನೀಷಿಯಮ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ.
ಹ್ಞೂ
ಹಾಂ, ಮತ್ತು ನಿಮ್ಗೆ ಫಿಶಲ್ಲಿ ಹೈಯೆಸ್ಟ್ ಪ್ರೋಟೀನ್ ಇರುತ್ತೆ, ಅಮಿನೋ ಆ್ಯಸಿಡ್ಸ್ ಇರ್ತವೆ. ಇವೆಲ್ಲವೂ ಬೇಕಾಗಿದ್ದು ಮನುಷ್ಯನಿಗೆ ದೇಹಕ್ಕೆ. ಅದೇ ಥರ ಗಿಡಕ್ಕೂ ಕೆಲವೊಂದು ಬೇಕು.
ಒಮೆಗಾ ತ್ರೀ ಇರುತ್ತೆ, ಒಮೆಗಾ ಸಿಕ್ಸ್ ಇರುತ್ತೆ, ಒಮೆಗಾ ನೈನ್ ಇರುತ್ತೆ. ಅದು ಅದಕ್ಕಾಗಿಯೇ ಮೀನಿನ ಎಣ್ಣೆ ತೊಗೊಳ್ಳೋದು. ಒಮೆಗಾ ಕಾಂಟೆಂಟ್ ಇರುತ್ತಲ್ಲ, ಭಾಳ ಇಂಪಾರ್ಟೆಂಟ್. ಅದಕ್ಕೆ ಅದನ್ನು ಮಾಡಿ ಕೊಟ್ಟಾಗ ನಿಮ್ಗೆ ಏನತ್ತೆ, ಗಿಡಕ್ಕೆ ಸಿಗ್ಲಾರ ಸಿಕ್ಕಾಗ ಏನು ಮಾಡುತ್ತದು, ಏ ಇವ್ರ ಹೊಲ್ದಾಗಿದ್ರೆ ಏನೂ ಸಿಗ್ತಾ ಇರಲ್ಲಪ್ಪ ನನಗೆ, ಇದೇನೋ ಹೊಸದು ನನಗೆ ಬೇಕಾಗಿದ್ದೆ ಕೊಡ್ತಾ ಇದ್ದಾರೆ.
ಹ್ಞೂ ಅಂದ್ರೆ ಅದಕ್ಕೆ ಬೇಕಾದ ಅವಶ್ಯಕತೆ ಅನುಸಾರ ಸಿಕ್ತಪ್ಪ ಅಂದ್ರೆ ಅದು ಸಾಯುವಂಥ ಗಿಡನ ನಮ್ಮ ಫಲ ಕೊಡುತ್ತೆ ಸರ್.
ಬ ಬರ್ರಿ.